ಬೀದರ್ನ ಗುರುನಾನಕ್ ಗೇಟ್ ಹತ್ತಿರದ ಝೀರಾ ಕನ್ವೆನ್ಷನಲ್ ಹಾಲ್ನಲ್ಲಿ ಚೆನ್ನೈ ಸಿಲ್ಕ್ಸ್ ವತಿಯಿಂದ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮೇಳ ಹಮ್ಮಿಕೊಂಡಿದ್ದು, ರಿಬ್ಬನ್ ಕತ್ತರಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಈ ವಸ್ತು ಪ್ರದರ್ಶನ ಮಾರಾಟ ಮೇಳಕ್ಕೆ ಮಹಿಳಾ ಮಹನೀಯರು ಚಾಲನೆ ನೀಡಿದರು. ಈ ತಿಂಗಳ 12ರಿಂದ 16ರವರೆಗೆ ಈ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮೇಳ ಚಾಲ್ತಿಯಲ್ಲಿ ಇರುತ್ತದೆ. ಇದು ಒನ್ ಸ್ಟಾಪ್ ಸೊಲ್ಯೂಷನ್ ಅಂತಲೇ ಹೇಳಬಹುದು. ಯಾಕೆಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗಿನ ಎಲ್ಲಾ ಬಗೆಯ ಬಟ್ಟೆ ಕಲೆಕ್ಷನ್ಸ್ ನೋಡಬಹುದು. ಸೀರೆಯಲ್ಲಿ ಬಗೆ ಬಗೆ ವಿನ್ಯಾಸದ ಸೀರೆ, ಚೆನ್ನೈ ಸಿಲ್ಕ್ಸ್ನ ಸ್ಪೆಷಲ್ ವೆರೈಟಿ ಕಲೆಕ್ಷನ್ಸ್ಗಳನ್ನು ನೋಡಬಹುದು ಎಂದು ಚೆನ್ನೈ ಸಿಲ್ಕ್ಸ್ನ ಮ್ಯಾನೇಜರ್ ಶ್ರೀನಿವಾಸ್ ಅವರು ಮಾತನಾಡಿ ತಿಳಿಸಿದರು. ಉಚಿತ ಪ್ರವೇಶವಿದ್ದು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಇದೇ ವೇಳೆ ಡಾಕ್ಟರ್ ಪ್ರಿಯಾ ಎಳ್ಳಿಯವರು ಮಾತನಾಡಿ, ಹೆಣ್ಣಿಗೆ ಸೀರೆ ಯಾಕೆ ಅಂದ ಅಂದ್ರೆ ಅವಳ ಅಂದ ಅದರಲ್ಲಿ ಅಡಗಿರೋದ್ರಿಂದ ಅನ್ನೋ ಹಾಗೆ ಚೆನ್ನೈ ಸಿಲ್ಕ್ಸ್ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮೇಳದಲ್ಲಿ 10 ಹಲವಾರು ಬಗೆಯ ಸ್ಯಾರಿ ಕಲೆಕ್ಷನ್ಸ್ಗಳಿವೆ. ಚಿಕ್ಕ ಮಕ್ಕಳಿನಿಂದ ದೊಡ್ಡವರು ಉಡುವ ಉಡುಗೆ ಒಂದೇ ಸೂರಿನಡಿ ನೋಡಬಹುದಾಗಿದೆ. ಚೆನ್ನೈ ಸಿಲ್ಕ್ಸ್ನ ವಸ್ತು ಪ್ರದರ್ಶನಕ್ಕೆ ಬಂದವರು ಖಾಲಿ ಕೈಲಿ ಅಂತೂ ಹೋಗಲ್ಲ, ಹಾಗಾಗಿ ಒಮ್ಮೆ ಭೇಟಿ ಕೊಡಿ ಎಂದು ಪ್ರಿಯಾ ಎಳ್ಳಿಯವರು ಮಾತನಾಡಿ ತಿಳಿಸಿದರು. ಒಳ್ಳೆ ಸಮಯಕ್ಕೆ ಚೆನ್ನೈ ಸಿಲ್ಕ್ಸ್ನವರು ವಸ್ತು ಪ್ರದರ್ಶನ ಮಾರಾಟ ಮೇಳವನ್ನ ಹಮ್ಮಿಕೊಂಡಿದ್ದು, ಮುಂಬರುವ ಯುಗಾದಿ ಹಾಗೂ ರಂಜಾನ್ ಹಬ್ಬಕ್ಕೆ ಇಲ್ಲಿಯೇ ಬಂದು ಶಾಪಿಂಗ್ ಮಾಡಬಹುದಾಗಿದೆ, ಕುಟುಂಬ ಸಮೇತ ಬಂದು ಶಾಪಿಂಗ್ ಮಾಡಬಹುದಾಗಿದೆ ಎಂದು ಪೂಜಾ ಜಾರ್ಜ್ ಸ್ಯಾಮಲ್ ಅವರು ಮಾತನಾಡಿ ತಿಳಿಸಿದರು. ಡಾಕ್ಟರ್ ಸುನೈನಾ ಹಾಗೂ ಸಹನಾ ಪಾಟೀಲ್ ಹಾಗೂ ಪ್ರಿಯಾಂಕಾ ಅವರು ಮಾತನಾಡಿ, ಹೈದರಾಬಾದ್ನ ಕಲೆಕ್ಷನ್ಸ್ಗಳನ್ನ ಬೀದರ್ಗೆ ಬಂದಿದೆ. ಶಾಪಿಂಗ್ ಆಗಿ ಸಿಲ್ಕ್ ಸ್ಯಾರಿ ಖರೀದಿ ಮಾಡಲು ಹೈದರಾಬಾದ್, ಜಹೀರಾಬಾದ್ ಅಂಗಡಿಗಳಿಗೆ ಹೋಗ್ತಾ ಇದ್ರು. ಆದರೆ ಹೈದರಾಬಾದ್ನ ಸಿಲ್ಕ್ಸ್ ಖ್ಯಾತಿಯ ಚೆನ್ನೈ ಸಿಲ್ಕ್ಸ್ನವರು ಬೀದರ್ನಲ್ಲಿ ಮಾರಾಟ ಮೇಳ ಆಯೋಜನೆ ಮಾಡಿದ್ದು ಒಳ್ಳೆಯ ಸಂಗತಿಯಾಗಿದೆ ಎಂದರು. ಈ ಬಗ್ಗೆ ಸತೀಶ್ ಬಿರಾದರ್ ಅವರು ಮಾತನಾಡಿ, ಆರನೆಯ ಬಾರಿ ಚೆನ್ನೈ ಸಿಲ್ಕ್ಸ್ ವತಿಯಿಂದ ಬೀದರ್ನಲ್ಲಿ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮೇಳ ಆಯೋಜನೆ ಮಾಡಿದ್ದು, ಕಳೆದ 5 ವರ್ಷ ಬೀದರ್ ಜನತೆಗೆ ಅನುಕೂಲವಾಗುವ ದಿಸೆಯಿಂದ ಚೆನ್ನೈ ಸಿಲ್ಕ್ಸ್ನವರು ವಸ್ತು ಪ್ರದರ್ಶನ ಮಾರಾಟ ಮೇಳವನ್ನ ಆಯೋಜನೆ ಮಾಡಿದ್ದು ಉತ್ತಮ ಕಲೆಕ್ಷನ್ಸ್ಗಳನ್ನು ನೀಡಿದ್ರು. ಈ ಬಾರಿಯೂ ಕೂಡ ಅತ್ಯಂತ ಕಡಿಮೆ ದರದಲ್ಲಿಯೇ ಈ ಒಂದು ಇಲ್ಲಿ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮೇಳ ಆಯೋಜನೆ ಮಾಡಿದ್ದು ಯಶಸ್ವಿಯಾಗಲಿ ಎಂದು ತಿಳಿಸಿದರು.
Morning everyone. Myself Srinivas. I am the Chenai Silk section, silk section manager. मैं क्या बोला तो इधर हम लोग almost last time stall लगाए थे। It's a successful. आपके या बीदर के लोकेशन पूरा एरिया पब्लिक जो भी है हमारे को साथ दिए, हमारा अच्छा करे, जो भी सेल्स अच्छा हुआ आपका जो भी है। अभी आप इधर स्टॉल विजिट 12th से लेकर 16 तक हम लोग यहाँ पर आपके लिए आए हुए। जो हर चीज़ बच्चों से लेकर बड़ों का हर मेंस किड्स में बॉयज़ एंड गर्ल्स है, मेंस का है, लेडीज़ का, लेडीज़ एक्सक्लूसिव साड़ीज़। अभी अपने को 200 से लेकर स्टार्ट अपने को 20,000 एबो ऊपर भी है। फ़िलहाल अभी स्टॉक आया है हमारा। हैदराबाद में दो स्टोर है, ऑलमोस्ट सब जनों को मालूम है। हैदराबाद में कुकुटपल्ली एक स्टोर है, मेहंदीपट्टनम पिलर नंबर 20 में और एक स्टोर है।
We are the own manufacturing, हम लोग खुद हमारा 500 लूम से मैन्युफैक्चरिंग कर रहे हैं हम और पूरा हमारा सिल्क का exclusive one piece catalogue model sarees designing exclusive collection हमारे कने हर पीस एक्सक्लूसिव रहेगा कंपेयर विथ अदर स्टोर्स। अभी दूसरे कॉम्पिटिटर से हम जो भी बेस्ट प्राइस कस्टमर के लिए और बेस्ट क्वालिटी मेंटेन करेंगे and majorly main service oriented customer के लिए सर्विस will full fledge करेंगे। आप इधर 12th से लेकर 16 तक हम लोग हैं, आप आके हमारे को सपोर्ट देके जो भी रिक्वायरमेंट है, आपका शॉपिंग क्या चीज़ है, हर चीज़ यहाँ से कर सकते हैं। Please I am welcoming you all the Bidar people जो भी है, please visit us at Jeera function hall. Thank you. Almost stall 5-6 time, it's sixth time, 5 times we हम लोग लगाए थे। It's success बोल के बीदर पब्लिक वो पीपल है, उन लोग हमारे को सपोर्ट दिए बोल के उनके लिए फिर हम लोग अब बीदर को आए। बीदर से जहीराबाद से कस्टमर आने वाले हैं हमारे को वहाँ स्टोर में, उन लोगों से जो भी है कॉन्फिडेंस से हम लोग उनके लिए खुद आए ये 5 दिन के लिए, उनके लिए जो भी है please visit us. We have exclusive wow price offers, flat price offers, combo offers, दो लिए तो ऐसा बेस्ट प्राइस डील्स है। आइए, आपके लिए हम हैं जो भी है। Thank you. मेरा नाम है श्रीनिवास, A Srinivas. I am the manager of Chenai Silks silk section. Thank you.
ಎಲ್ರಿಗೂ ನಮಸ್ಕಾರ. ನಮ್ಮ ಬೀದರ್ ಸಿಟಿಯಲ್ಲಿ ಒಂದು ಬಹಳ ಒಳ್ಳೆ ಎಕ್ಸಿಬಿಷನ್ ಬಂದಿದೆ, ಚೆನೈ ಸಿಲ್ಕ್ಸ್ದವ್ರದ್ದು ಎಕ್ಸಿಬಿಷನು ಇವತ್ತು ಉದ್ಘಾಟನೆ ಆಯಿತು. First of all, huge all the best to you. ನಿಮಗೆ ಶುಭ ಆಗಲಿ. ಬಹಳ ಒಳ್ಳೆ ಸಮಯದಲ್ಲಿ ಬಂದಿದ್ದೀರಾ. ಮುಂದೆ ನೆಕ್ಸ್ಟ್ ಮಂತ್ ಬರೋ ಉಗಾದಿ ಇದೆ ಮತ್ತು ಮದುವೆ ಸೀಸನ್ ಇದೆ. ಸೊ I am sure ನಮ್ಮ ಹೆಣ್ಮಕ್ಳೆಲ್ಲ ಬಂದು ಶಾಪಿಂಗ್ ಮಾಡ್ತಾರೆ. ಅದಕ್ಕೆ ನಮ್ಮ ಬೀದರ್ ಜನತೆಯಿಂದ ಏನು ಕೋರಿಕೆ ಅಂದರೆ, ದಯವಿಟ್ಟು ಎಕ್ಸಿಬಿಷನಿಗೆ ಬನ್ನಿ. ಇನ್ನೂ ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಬರೀ ಸಾರಿ ಅಂತ ಎಲ್ಲ, ಮಕ್ಳಿಗೋಸ್ಕರನೂ ಇದೆ, ಗಂಡು ಮಕ್ಳಿಗೋಸ್ಕರನೂ ಇದೆ, ಚಿಕ್ಕ ಮಕ್ಳಿಗೋಸ್ಕರನೂ ಇದೆ. ಬಂದುಬಿಟ್ಟು ಶಾಪಿಂಗ್ ಮಾಡಿ. 5 ದಿವಸ ಎಕ್ಸಿಬಿಷನ್ ಇದೆ ಇಲ್ಲಿ ಜೀರಾ ಫಂಕ್ಷನ್ ಹಾಲಲ್ಲಿ, ಗುರುದ್ವಾರ ಗೇಟಲ್ಲಿ. ತಾವೆಲ್ಲರೂ ಬಂದು ಇವ್ರದ್ದು ಕಲೆಕ್ಷನ್ ನೋಡಿ, ಶಾಪಿಂಗ್ ಮಾಡಿ ಆ್ಯಂಡ್ ಎಂಜಾಯ್ ಮಾಡಿ. And in the end, all the best to Chenai Silks.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಪ್ರಿಯಾ ಇಲ್ಲಿ. ಹೆಣ್ಣಿಗೆ ಸೀರೆ ಯಾಕೆ ಚಂದ ಅಂತಾರೆ, ಅವಳ ಅಂದ ಅದರಲ್ಲಿ ಅಡಗಿದ್ರಲ್ಲಿಂದ ಅಂತಾರೆ. ಸೊ ಇಲ್ಲಿ we have Chennai Silks, super silk ಆಗಿರುತ್ತೆ. ಚೆನ್ನೈ ಸಾರಿ ಸಿಲ್ಕ್ ಇನ್ನೂ ಚಂದ ಚಂದ ಆಗಿರುತ್ತೆ. ಸಾರಿ ಅಲ್ಲದೆ ಎಲ್ಲ ಮಕ್ಳು ಹಿಡ್ಕೊಂಡು ದೊಡ್ಡೋರ್ವರೆಗೆ ಎಲ್ಲ ಬಟ್ಟೆ ಇದೆ, ಫರ್ನಿಚರ್ಸ್ ಇದೆ. ಒಂದು ರೌಂಡ್ ವಿಸಿಟ್ ಮಾಡಿ, ಖಾಲಿ ಕೈ ಅಂತೂ ಹೋಗಲ್ಲ ನೀವು, ಫಾರ್ ಶ್ಯೂರ್. ಎಲ್ರಿಗೂ ಬನ್ನಿ, ನಿಮ್ಮ ಮನೆ ಅಕ್ಕಪಕ್ಕದವರಿಗೂ ಹೇಳಿ ಕರ್ಕೊಂಡು ಬನ್ನಿ. ಹಾಗೆ ಇವು ಆರ್ಗನೈಸ್ ಮಾಡಿರೋಂಥ ಟೀಮ್ಗೆ ಆಲ್ the best ಹೇಳುತ್ತಾ ಎಲ್ರಿಗೂ ಶುಭ ಆಗಲಿ. ಧನ್ಯವಾದಗಳು. ಡಾಕ್ಟರ್ ಪ್ರಿಯಾ ಇಲ್ಲಿ.
ಕಲೆಕ್ಷನ್ಸ್ ಎಷ್ಟಿದೆ ಅಂತ ಇಲ್ಲೆಲ್ಲ ನಿಮಗೆ ನಿಮ್ಗೆ ಇಷ್ಟ ಆಗಿದ್ದು ಅಥವಾ ನೀವು ರೆಕಮೆಂಡ್ ಮಾಡೋದಾದ್ರೆ ಯಾವುದು ಅಂತ?
ಮೇನ್ಲಿ ಅಂತೂ ಇಲ್ಲಿ ಸ್ಯಾರಿ ಸಿಲ್ಕ್ಸ್ ತುಂಬ ಚೆನ್ನಾಗಿದೆ. ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅನ್ನೋ ಥರ ಇದೆ. ಸೊ ಕಮ್ ಆ್ಯಂಡ್ ಎಂಜಾಯ್. <laughs> ಒಂದು ಅಟ್ಲೀಸ್ಟ್ ಒಂದು 5 ಸೀರೆ ಅಂತೂ ತೊಗೊಂಡು ಹೋಗಲ್ದೇನೆ ಇರೋದಿಲ್ಲ ಅಂತ ಹೇಳ್ತೀನಿ. <laughs> ಸೊ ಎಂಜಾಯ್ ಮಾಡಿ.
ನಮಸ್ಕಾರ, ನನ್ನ ಹೆಸರು ಸಹನಾ ಪಾಟೀಲ್. ಮೊಟ್ಟ ಮೊದಲಾಗಿ ಏನು ಹೇಳಬೇಕಂದ್ರೆ, ಚೆನೈ ಸಿಲ್ಕ್ಸ್ ಬೀದರ್ಗೆ ಬಂದಿದೆ ಒಂದು ನಮಗೆ ಒಂದು ಆನಂದ ಕೊಟ್ಟಿದೆ. ಯಾಕಂದರೆ ಬೀದರಲ್ಲಿ ಎಲ್ಲ ಸಿಲ್ಕ್ ಶಾಪ್ ಇದೆ, ಬಟ್ ಚೆನೈ ಸಿಲ್ಕ್ಸ್ ಫಸ್ಟ್ ಟೈಮ್ ಬೀದರ್ಗೆ ಎಕ್ಸಿಬಿಷನ್ ಆಗಿದೆ ಅನಿಸುತ್ತೆ. ಸೊ ಹೈದರಾಬಾದಿಂದ ಬಂದಿದ್ದಾರೆ. ಸೊ ನಾನೇನು ಹೇಳಬೇಕಂತ ಇದ್ದೇನೆ, ನಾನು ಖುದ್ದು ಸಿಲ್ಕ್ ಸ್ಯಾರಿ ಬಗ್ಗೆ ತುಂಬ ಕ್ರೇಜ್ ಇದೆ ನನಗೆ. ಸೊ ಸಿಲ್ಕ್ ಸ್ಯಾರಿ ಮತ್ತು ಬೇರೆ ಬೇರೆ ವೆರೈಟೀಸು ಇದೆ. ಸೊ ಬೀದರ್ ಜನತೆಗೆ ಇದು ಒಂದು ಹೆಂಗಂದರೆ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ, ಎಲ್ಲ ಬಂದರೆ ಎಲ್ಲ ಒಂದು ವೆರೈಟಿ ಸಿಗುತ್ತೆ ಇಲ್ಲಿ. ಸೊ ನಾನು ಒಂದೇ ವಿನಂತಿ ಏನು ಮಾಡ್ಕೋತೀನಿ ಅಂದರೆ, ಪ್ಲೀಸ್ ಬನ್ನಿ ಎಕ್ಸಿಬಿಷನ್ಗೆ, ಒಂದು ಶುಭವಾಗಲಿ ಅವ್ರದ್ದು, ಎಲ್ಲಕ್ಕಿಂತ ಹೈಯೆಸ್ಟ್ ಸೇಲ್ಸ್ ಮಾಡ್ಕೊಂಡು ಹೋಗಲಿ ಅವರು. ನೆಕ್ಸ್ಟ್ ಟೈಮು ನಮ್ಮ ಬೀದರ್ಗೆ ಬಂದು ಮತ್ತೆ ಅವ್ರಿಗೆ ಬರಬೇಕಂತ ಒಂದು ಆಸೆ ಬರಬೇಕಂತ ಇರುತ್ತೆ. ಸೊ ಪ್ಲೀಸ್ ಎಲ್ಲರೂ ಬೀದರ್ ಜನತೆ ಬನ್ನಿ, ಇದು ಚೆನೈ ಸಿಲ್ಕ್ ಎಕ್ಸಿಬಿಷನು ಸೂಪರ್ ಸೂಪರ್ ಆಗಿ ಸೇಲ್ ಆಗಲಿ ಅಂತ ನಾನು ಹಾರೈಸ್ತೀನಿ. ನಮಸ್ಕಾರ.
ಪ್ರಿಯಾಂಕಾ. ಚೆನೈ ಸಿಲ್ಕ್ಸಲ್ಲಿ ತುಂಬ ಚೆನ್ನಾಗಿ ಚೆನ್ನಾಗಿ ಕಲೆಕ್ಷನ್ಸ್ ಇದೆ. ಪಟ್ಟು ಸ್ಯಾರೀಸ್ ಆಗಲಿ, ಡ್ರೆಸ್ಸಸ್ ಆಗಲಿ, ಗಂಡು ಮಕ್ಕಳ ಶರ್ಟ್ಸ್, ಪ್ಯಾಂಟ್ಸ್ ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಇದೆ. ಪ್ಲೀಸ್ ಬನ್ನಿ, ಬಂದು ಶಾಪಿಂಗ್ ಮಾಡಿ ಹೋಗಿ. Thank you. ನನ್ನ ಹೆಸರು ಪ್ರಿಯಾಂಕಾ.
The Chennai Silks Hyderabad Y junction ಕುಕ್ಕಡಪಲ್ಲಿಯಿಂದ ಇದು ಸತತವಾಗಿ 5ನೇ ಬಾರಿಗೆ ಬೀದರ ಜಿಲ್ಲೆಗೆ ಈ ಚೆನೈ ಸಿಲ್ಕನ್ನು ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಇದು 5ನೇ ಬಾರಿಗೆ ಬೀದರ್ದಲ್ಲಿ ಕಾಲಿಟ್ಟು ಇದು ಯಶಸ್ಸಿಗೆ ಒಂದು ಪಾತ್ರವಾಗಲಿದೆ. ಸೊ ಇಲ್ಲಿ ಚೆನೈ ಸಿಲ್ಕ್ನಲ್ಲಿ ಸಿಲ್ಕ್ ಸಾರಿ, ಬನಾರಸ ಹಾಗೂ ಇನ್ನಿತರ ಹಲವಾರು ರೀತಿಯ ಸಾರೀಸ್ಗಳು, ಮಕ್ಕಳಿಗೆ ಕಿಡ್ಸ್ ವೇರ್, ಜೆಂಟ್ಸ್ ಮತ್ತು ಮೆನ್ಸ್ ವೇರ್ಸ್ಗಳನ್ನು ಅತಿ ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟವುಳ್ಳಂತಹ ಎಲ್ಲ ಕ್ವಾಲಿಟಿ ಉಳ್ಳಂತಹ ಬಟ್ಟೆಗಳನ್ನಿದೆ. ಸೊ ಅದರ ಕಡೆ ಇದು ಇರೋದೇ ಬರೀ ಕೇವಲ 5 ದಿವಸ, 12 to 16 March. ಇದು ಸ್ಪೆಷಲಾಗಿ ಇಲ್ಲಿ ಒಂದು ಇವೆಂಟ್ಸನ್ನು ಮಾಡೋದೇನೆಂದರೆ ಒಂದು ಗುಡ್ ಕ್ವಾಲಿಟಿಯನ್ನು ತೋರ್ಸೋಕ್ಕೋಸ್ಕರ ಬಂದಿರ್ತಾರೆ ಅಷ್ಟೇ. ಅದಕ್ಕಾಗಿ ಒಳ್ಳೆ ಗುಣಮಟ್ಟದ ಬಟ್ಟೆಗಳೇನಿದೆ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಕೇವಲ ಇದು 5 ದಿವಸಗಳ ಮಾತ್ರ ಇದನ್ನು ಜೀರಾ ಫಂಕ್ಷನ್ ಹಾಲ್ ಇದೆ. ಬೆಳಗ್ಗೆ ಸಮಯ 10ರಿಂದ ಸಾಯಂಕಾಲ 9 ಗಂಟೆ ತನಕ ಇರುತ್ತೆ. ಸೊ ಬೀದರ್ ಜಿಲ್ಲೆಯ ಜನತೆ ಎಲ್ಲರೂ ಬಂದು ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕಾಗಿ ವಿನಂತಿ. ನನ್ನ ಹೆಸರು ಸತೀಶ್ ಕುಮಾರ್ ಬಿರಾದಾರ್.
ಈಗ ಬೇರೆ ಸ್ಟೋರ್ಸ್ಗಳು ಭಾಳಷ್ಟು ಅವೈಲಬಲ್ ಇದೆ ಬೀದರ್ನಲ್ಲಿ. ಅತಿ ದೊಡ್ಡ ಮಾಲ್ಗಳು, ಅತಿ ದೊಡ್ಡ ಸ್ಟೋರ್ಸ್ಗಳೆಲ್ಲ ಅವೈಲಬಲ್ ಇವೆ. ಸೊ ನಿಮ್ಮ ಈ ಒಂದು ಮಾರಾಟ ಮೇಳದಲ್ಲಿ ಬರಬೇಕಂದ್ರೆ ಏನೇನೆಲ್ಲ ಲೈಕ್ ರೀಸನ್ಸ್?
ರೀಸನ್ಸ್ ಅಂದರೆ ಇಲ್ಲಿ ಅವ್ರದ್ದೇ ಆದಂತಹ ಕಂಪನಿಗಳಿಂದ ಉತ್ಪತ್ತಿ ಆಗಿರುವಂತಹ ಔಟ್ಲೆಟ್ಸ್ ಬಟ್ಟೆಗಳನ್ನೇ ಇದೆ. ಆಯಿತು, ಇನ್ನೊಂದು ಹೊರ ರಾಜ್ಯಗಳ ಜಿಲ್ಲೆಗಳಿಂದ ಬಟ್ಟೆಗಳು ಕಡಿಮೆ ಬೆಲೆದಲ್ಲಿದೆ. ಒಂದು ಎಕ್ಸಿಬಿಷನ್ ಜಸ್ಟ್ ಏನೋ ಒಂದು 5 ದಿವಸ ಕಡೆದೇ ಇಲ್ಲಿನ ಜನರಿಗೆ ಇಲ್ಲೂ ಸಿಗುವಂಥ ಬಟ್ಟೆಗಳಾಗಿರ್ಬೋದು, ಅಲ್ಲಿ ಸಿಗುವಂಥ ಬಟ್ಟೆಗಳಾಗಿರ್ಬೋದು, ಕಡಿಮೆ ದರದಲ್ಲಿ ಒಂದು ಎಕ್ಸಿಬಿಷನನ್ನು ಮಾಡ್ಕೊಂಡು ಬಂದಿರ್ತಾರೆ. ಜಸ್ಟ್ ಇವರ ಬ್ರ್ಯಾಂಡ್ the Chennai silk. ಅದಕ್ಕೋಸ್ಕರವಾಗಿ ಇಲ್ಲಿ ಕಡಿಮೆ ಬಟ್ಟೆ ಸಿಗುತ್ತೆ. ಇಲ್ಲಿ ಎಕ್ಸಿಬಿಷನ್ ಒಂದು ಸಕ್ಸಸ್ ಮಾಡಿಕೊಂಡು ಇಲ್ಲಿನ ಜನಕ್ಕೆಲ್ಲ ಗೊತ್ತಾಗಬೇಕು, ಇವ್ರ ಬ್ರ್ಯಾಂಚಸ್ಗಳನ್ನು ಎಲ್ಲಿ ಗೊತ್ತಾಗಬೇಕು ಅಂತ ಏನು ಉದ್ದೇಶಕ್ಕಾಗಿ ಮಾತ್ರ 5 ದಿವಸ ಕ್ಯಾಂಪ್ಗಳನ್ನು ಆಯೋಜನೆ ಮಾಡಿರ್ತಾರೆ ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ನಾನು ಸುನೈನಾ. ಸೊ ಬೀದರಲ್ಲಿ 12th to 16th Chennai Silks exhibition ನಡೀತಾ ಇದೆ. ಸೊ ಎಲ್ಲರೂ ಬನ್ನಿ, ಶಾಪಿಂಗ್ ಮಾಡಿ. ಸಿಲ್ಕ್ ಸ್ಯಾರೀಸನ್ನು ಎಲ್ಲರೂ ತೊಗೋಬೇಕಂತೂ ನಾನು ಕೇಳ್ಕೊತೀನಿ. ಇಲ್ಲಿ ಮಕ್ಕಳಿಗಾಗಿ, ದೊಡ್ಡೋರಿಗಾಗಿ, ಹಾಗೆ ಜ್ಯುವೆಲ್ರೀಸ್, ಫರ್ನಿಚರ್ಸ್ ಎಲ್ಲ ಇದ್ದಾವೆ. ಸೊ ಎಲ್ಲರೂ ಬನ್ನಿ ಆ್ಯಂಡ್ ಶಾಪಿಂಗ್ ಮಾಡಿ. Thank you. Sunaina.